JYOTISHYA BRAHMA ಚಾನಲ್ಗೆ ಎಲ್ಲ ವೀಕ್ಷಕರಿಗೂ ನಿಮ್ಮ ನಮ್ಮೂರ ಜ್ಯೋತಿಷಿಗಳ ನಮಸ್ಕಾರಗಳು. ಬನ್ನಿ, ಇವತ್ತಿನ ದಿನ ಸಿಂಹರಾಶಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸಿಂಹರಾಶಿ ಹೇಗಿದೆ, ಎರಡು ಸಾವಿರದ ಇಪ್ಪತ್ತಾರು ಸಿಂಹರಾಶಿ ಯಾವ ಥರ ಇದೆ ನೋಡಿ. ಸಿಂಹರಾಶಿಗೆ ಸಂಬಂಧಪಟ್ಟಾಗೆ ನೋಡಿ, ರಾಹುಕೇತುಗಳು ನಿಮಗೆ ಎರಡು ಸಾವಿರದ ಇಪ್ಪತ್ತೈದಲ್ಲೂ ಇತ್ತು, ಇಪ್ಪತ್ತಾರಲ್ಲೂ ಇರುತ್ತೆ. ಅದೇ ಪ್ರಾಬ್ಲಮ್ ಏನಕ್ಕಂದರೆ ನೋಡಿ, ಲಗ್ನದಲ್ಲಿ ರಾಹುಕೇತು ಬಂದಾಗ ಏನಾಗುತ್ತೆ? ಲಗ್ನದಲ್ಲಿ ರಾಹುಕೇತುಗಳು ಬಂದಾಗ ಸಾಮಾನ್ಯವಾಗಿ ಮಾಟ ಮಂತ್ರಕ್ಕೆ ಒಳಗಾಗ್ತೀರಾ, ಡಿಸಿಷನಲ್ಲಿ ತೊಂದರೆ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಎಲ್ಲ ಒಂದು ಕೆಲಸದಲ್ಲಿ ತೊಂದರೆ ಆಗುವಂಥದ್ದು, ಎಲ್ಲ ಉಲ್ಟಾ ಯೋಚನೆ ಮಾಡ್ತೀರಾ. ಎಲ್ಲರೂ ಬುಕ್ನ ಸೀದಾ ಓದಿದ್ರೆ ನೀವು ಉಲ್ಟಾ ಹೇಳ್ತಾರೆ. ಯಾಕಂದರೆ ಕೇತು ಅಂದರೆ ಏನಾಗುತ್ತೆ ಅಂದರೆ ತಲೆಯಿಂದ ಬಾಲ ಅಂತ ಹೇಳ್ತೀವಿ, ಕೇತುನ ಬಾಲ ಅಂತ ಹೇಳ್ತೀವಿ, ರಾಹುನ ತಲೆ ಅಂತ ಹೇಳ್ತೀವಿ. ಹಾಗಾಗಿ ಲಗ್ನದಲ್ಲಿ ಕೇತು ಇತ್ತು ಅಂದರೆ ಅರ್ಥ ಇಲ್ದಂಗೆ ಮಾತಾಡುವಂಥದ್ದು, ಆಮೇಲೆ ಒಂದು ಕಂಟೆಂಟ್ ಇಲ್ಲದ್ರೆ ಒಂದು ಡಿಸಿಷನ್ ತೊಗೊಳ್ಳೋವಂಥದ್ದು, ಏನೋ ಒಂದು ಅರ್ಥ ಇಲ್ದಂಗೆ ತಪ್ಪು ನಿರ್ಧಾರಗಳನ್ನ ತೊಗೊಂಡ್ಬಿಡ್ತೀರಾ. ಲಗ್ನದಲ್ಲಿ ಕೇತು ತುಂಬ ತೊಂದರೆ ಕೊಡುವಂಥದ್ದು. ನೋಡಿ, ಇಡೀ ನವಗ್ರಹಗಳಲ್ಲಿ ಛಾಯೆ ಇರೋದೇ ಏಳು ಗ್ರಹ, ಅದರಲ್ಲಿ ಛಾಯಾಗ್ರಹಗಳು ಏನಿದೆ ಎರಡು ರಾಹುಕೇತುಗಳು. ಅದರ ಛಾಯಾಗ್ರಹಗಳು ತುಂಬ ತೊಂದರೆ ಮಾಡುವಂಥದ್ದು ಸಾಧ್ಯತೆಗಳಿರುತ್ತೆ. ನೋಡಿ, ರಾಹುಕೇತು ರಾಹುಕೇತುಗಳು ಹನ್ನೆರಡು ಮನೇಲಿ ಇಲ್ಲಿದ್ರೂ ಕೂಡ ಹನ್ನೆರಡು ಥರ ನಿಮಗೆ ಕಾಳಸರ್ಪ ದೋಷ ಇರುವಂಥದ್ದು. ಆದರೆ ಲಗ್ನದಲ್ಲೇ ಬಂದಾಗ ಏನಾಗುತ್ತೆ ಅಂದರೆ ಆ ಜೀವನನೇ ಸ್ವಲ್ಪ ಅಸ್ತವ್ಯಸ್ತ ಆಗುವಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ, ಸತಿಪತಿಯರಲ್ಲಿ ಭಿನ್ನಾಭಿಪ್ರಾಯ, ಮದುವೆ ಆಗಬೇಕು ಅಂತ ಇರ್ತಾರೆ, ಒಳ್ಳೆ ಕಡೆ ಸೆಟ್ ಆಗಿರುತ್ತೆ, ಎಂಗೇಜ್ಮೆಂಟ್ ಆಗುತ್ತೆ, ಮತ್ತೆ ಕಟ್ಟಾಗೋಗುತ್ತೆ, ವ್ಯಾಪಾರ ಮೋಸ ಹೋಗ್ಬಿಡ್ತೀರ. ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಒಂದು ಹುಡುಗಿ ಅಥವಾ ಹುಡುಗನಿಗೆ, ಹುಡುಗಿನ ಯಾವುದೋ ಹುಡುಗಿನ ತೋರಿಸಿ ಆ ಹುಡುಗಿಗೆ ಮದುವೆ ಆಗಿರುತ್ತೆ, ಒಂದು ಆಲ್ರೆಡಿ ಡೈವರ್ಸ್ ಆಗೋಗಿರುತ್ತೆ, ಅಂಥ ಹುಡುಗಿನ ತೋರಿಸಿ ಹುಡುಗಿ ಒಳ್ಳೆ ಹುಡುಗಿ ಅಂತ ಕಟ್ಬಿಡ್ತಾರೆ, ಅಥವಾ ನಕ್ಷತ್ರ ಚೇಂಜ್ ಆಗ್ಬಿಡ್ತಾರೆ, ಎಲ್ಲ ಡೇಟ್ ಡೇಟ್ ಆಫ್ ಬರ್ತು ಹುಟ್ಟಿದ ದಿನಾಂಕ ಚೇಂಜ್ ಮಾಡಿಬಿಡ್ತಾರೆ. ಸೊ ಅಥವಾ ಒಳ್ಳೆ ಹುಡುಗಿ ಆಗಿದ್ರೆ ಹುಡುಗನ ಯಾವುದೋ ಹುಡುಗ ಒಳ್ಳೆ ಹುಡುಗ ಗೌರ್ಮೆಂಟ್ ಜಾಬ್ ಇದೆ ಅಂತ ಸುಳ್ಳು ಹೇಳೋಂಥದ್ದು, ಅಥವಾ ಇನ್ನೇನೋ ಒಂದು ಹೇಳೋಂಥದ್ದು ಮಾಡಿ ಹುಡುಗ ಇಷ್ಟು ಓದಿದ್ದಾನೆ ಅಷ್ಟು ಓದಿದ್ದಾನೆ ಸುಳ್ಳು ಹೇಳಿ ಏನಾದರೂ ಮಾಡಿ ನಿಮಗೆ ಗಂಟು ಹಾಕುವಂಥ ಷಡ್ಯಂತ್ರ ನಡೀಬೋದು. ಭಾಳ ಎಚ್ಚರಿಕೆಯಿಂದ ಇರಬೇಕು. ನೋಡಿ, ರಾಹು ಸಪ್ತಮದಲ್ಲಿ ಸಾಮಾನ್ಯವಾಗಿ ಮೋಸ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಯಾವ ರೀತಿ ನೋಡಿ, ಒಂದಂತೂ ನಿಮಿಷ ನಿಮಗೆ ಗಂಡ ಹೆಂಡತಿ ಅಂದರೆ ಹೆಣ್ಣು ಗಂಡು ನೋಡೋ ವಿಚಾರದಲ್ಲಿ ಅನಾನುಕೂಲತೆ ಆಗುತ್ತೆ, ನಂಬಿಸಿ ಮೋಸ ಮಾಡ್ತಾರೆ. ಎರಡನೇ ಇನ್ನೊಂದು ವಿಚಾರ ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ದೊಡ್ಡ ಮಟ್ಟದ ಏಟಾಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸಪ್ತಮದ ರಾಹು ಇತ್ತು ಅಂದರೆ ಬಂಡವಾಳ ಹೂಡಿಕೆಯಲ್ಲಿ ತೊಂದರೆ, ದುಡ್ಡು ಕಾಸಲ್ಲಿ ತೊಂದರೆ. ಎಲ್ಲೇ ಹೋದರೂ ಕೂಡ ನೋಡಿ, ಯಾರೋ ಒಬ್ರು ಕರೆದ್ಬಿಟ್ಟು ನಿಮ್ಗೆ ಒಳ್ಳೆ ಅಂಗಡಿ ಸಿಕ್ಕಿದೆ, ತುಂಬ ಕಮ್ಮಿ ರೇಟಲ್ಲಿ ಕೊಡ್ತಾರೆ, ತೊಗೊಂಬಿಡಿ, ಒಳ್ಳೆ ಫರ್ನಿಚರ್ ಇದೆ, ಒಂದು ಒಳ್ಳೆ ಸೆಟಪ್ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಲ್ಲೋಗಿ ನೋಡಿದ್ರೆ ಏನೋ ಒಂದು ಅರ್ಜೆನ್ಸಿಲಿ ಏನು ಮಾಡ್ತಾರೆ, ನಿಮಗೆ ಕಟ್ತಾರ, ನಿಮಗೆ ಬಿಡಪ್ಪ ಕಮ್ಮಿಗೆ ಸಿಗ್ತಾ ಇದೆ ತೊಗೊತೀರಾ, ತುಂಬ ತೊಂದರೆ ಮಾಡ್ಕೊತೀರಾ. ನೋಡಿ, ಸಪ್ತಮದಲ್ಲಿ ರಾಹು ಇದ್ರೆ ಅದೇ ಥರ ಮಾಡೋದು. ಅಲ್ಲೋಗಿ ನೋಡ್ತೀರಾ, ಕೊನೆಗೆ ಆ ವ್ಯವಹಾರ ಬಂಡವಾಳ ಹೂಡ್ತೀರಾ, ಏನೋ ಸಾಲ ಮಾಡಾಕ್ತೀರಾ, ಮತ್ತೆ ಆ ತೊಂದರೆ ಆಗುತ್ತೆ. ಸಾಲ ಮಾಡಾಕಿದ್ದು ಮತ್ತೆ ಆ ದುಡ್ಡು ಬರಲ್ಲ, ವ್ಯಾಪಾರಗಳು ಆಗಲ್ಲ. ನೋಡಿ, ಇನ್ನೊಂದು ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಾಗ ಕೆಲವೊಂದು ಚಕ್ರಗಳು ಬರುತ್ತೆ. ಜನಾಕರ್ಷಣೆಗೆ ಅಂಗಡಿಯಲ್ಲಿ ಇಟ್ಕೊಂಡು ಕೆಲವೊಂದು ಆ ಜನಾಕರ್ಷಣೆ ಒಂದು ಚಕ್ರ ಇಟ್ಕೊಂಡು ತಿಜೋರಿಯಲ್ಲಿ ಒಂದು ಲಕ್ಷ್ಮೀ ಪ್ರಾಪ್ತಿಗೆ ಕೆಲವೊಂದು ಲಕ್ಷ್ಮೀ ಯಂತ್ರ ಇಡುವಂಥದ್ದು. ಯಾರ ವ್ಯಾಪಾರ ಸ್ಥಾನದಲ್ಲಿ ಇರ್ತಾರೋ ಅವರಿಗೆ ಒಂದು ಕೆಲವೊಂದು ಯಂತ್ರ ಕೊಟ್ಟಾಗ ಜನಾಕರ್ಷಣೆ ಆಗ್ತಾರೆ. ಒಂದು ಸರಿ ನಿಮ್ಮ ಅಂಗಡಿ ಅಥವಾ ಆಫೀಸು ನಿಮ್ಮ ಹತ್ರ ಬಂದು ಹೋದ್ರು ಅಂದರೆ ಮತ್ತೆ ಅವ್ರು ಹುಡ್ಕೊಂಡು ಬರೋಂಥ ಸಾಧ್ಯತೆ ಇರುತ್ತೆ. ಸೊ ಅಂಥವ್ರಿಗೆ ಇದನ್ನು ಈ ಯಂತ್ರಗಳನ್ನ ಬಳಸ್ಕೊಳ್ಳಿ, ಅದನ್ನು ಮಾಡ್ಕೊಡ್ತೀನಿ, ಸುಮಾರು ಜನಕ್ಕೆ ಮಾಡ್ಕೊಟ್ಟಿದ್ದೀನಿ. ಸೊ ಅದರಲ್ಲೂ ಕೂಡ ಲಗ್ನದಲ್ಲಿರೋ ಸ ಕೇತು ಮತ್ತು ರಾಹುಗೆ ಅದಕ್ಕೆ ದೊಡ್ಡ ಮಟ್ಟದ ಒಂದು ತೊಂದರೆ ಆಗುತ್ತೆ. ಅದರಿಂದ ನಿಮಗೆ ಅದು ಕೆಲವೊಂದು ಯಂತ್ರಗಳನ್ನ ಧಾರಣೆ ಮಾಡ್ಕೊಳ್ಳಿ. ಮುಖ್ಯವಾಗಿ ಕಾಳಸರ್ಪ ದೋಷ ಸಂಬಂಧಪಟ್ಟಂಗೆ ಆ ಯಂತ್ರಗಳನ್ನ ಮಾಡ್ಕೊಡ್ತೀನಿ. ನೋಡಿ, ಎಲ್ಲೋ ಒಂದು ಕಡೆ ಕಾಳಸರ್ಪ ದೋಷ ಒಂದಾಯಿತು, ಇದ್ರ ಜೊತೆಗೆ ಶನಿ ಕೂಡ ಅಷ್ಟಮದಲ್ಲಿದ್ದಾನೆ. ನೋಡಿ, ಅಷ್ಟಮದಲ್ಲಿದ್ದರೆ ಏನಾಗುತ್ತೆ, ಮತ್ತೆ ದುಡ್ಡು ಕಾಸಿನ ತೊಂದರೆ, ಕುಟುಂಬದಲ್ಲಿ ಏನೋ ಒಂದು ಶೀತಲ ಸಮರ, ಒಂದು ದೊಡ್ಡ ಗಲಾಟೆ ಆಗಲ್ಲ, ಎಲ್ಲೋ ಒಂದು ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಗಲಾಟೆಗಳಾಗುತ್ತೆ. ಸೊ ಅದರಿಂದ ಆ ತೊಂದರೆ ಆಗ್ಬೋದು. ಆದರೆ ನೋಡಿ, ಎಲ್ಲೋ ಒಂದು ಕಡೆ ಗುರು ನಿಮ್ಮನ್ನು ಕೈ ಹಿಡಿದಿದ್ದಾನೆ, ಗುರು ಲಾಭದಲ್ಲಿದ್ದಾನೆ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಿಂದನೂ ನಿಮಗೆ ಪರವಾಗಿಲ್ಲ, ಗುರು ಚೆನ್ನಾಗಿದ್ದಾನೆ. ಜೂನ್ ತನಕನೂ ಚೆನ್ನಾಗಿರ್ತಾನೆ, ಜೂನ್ ಜುಲೈ ತನಕನೂ ಸ್ವಲ್ಪ ಪರವಾಗಿಲ್ಲ. ಆದರೆ ಜೂನ್ ನಂತರ ಏನಾಗುತ್ತೆ, ನಿಮಗೆ ಸ್ವಲ್ಪ ವ್ಯಯಸ್ಥಾನ ಬರ್ತಾನೆ. ವ್ಯಯದಲ್ಲಿ ಉಚ್ಚ ಕ್ಷೇತ್ರದಲ್ಲಿದ್ದಾಗ ಮತ್ತೆ ಹೇಳ್ತೀನಿ, ಮತ್ತೆ ಸಿಂಹರಾಶಿಯವರಿಗೆ ಒಂದು ಪುಣ್ಯಕ್ಷೇತ್ರಗಳು ಹೋಗುವಂಥದ್ದು, ಪುಣ್ಯಕ್ಷೇತ್ರಗಳಲ್ಲಿ ತೀರ್ಥ ಸ್ನಾನ ಮಾಡುವಂಥದ್ದು, ಅಥವಾ ಗುರುಗಳನ್ನ ಹೊಸದಾಗಿ ಏನೋ ಗುರುಗಳನ್ನ ನೋಡುವಂಥದ್ದು. ನೋಡಿ, ಈ ವರ್ಷ ನಿಮಗೆ ತುಂಬ ಚೆನ್ನಾಗಿದೆ. ಈ ವರ್ಷದಲ್ಲೂ ಅಷ್ಟೇ ನಿಮಗೆ ಜೂನ್ ತನಕ ಯಾವುದೋ ಒಂದು ಗುರು ಸಿಗುವಂಥದ್ದು, ಏನೋ ಒಂದು ವಿದ್ಯೆ ಹುಡುಕ್ತಾ ಇರ್ತಾರೆ ಅವ್ರು ಸಿಗುವಂಥದ್ದು, ಅಥವಾ ಗುರು ದೀಕ್ಷೆ ಪಡೆಯುವಂಥ, ಮಂತ್ರ ದೀಕ್ಷೆ ಪಡೆಯುವಂಥದ್ದು ಕೂಡ ನಿಮ್ಗೆ ಯೋಗ ಇರುವಂಥದ್ದು. ಮನೆಯಲ್ಲಿ ಒಂದು ಒಳ್ಳೆಯ ಶುಭ ಕಾರ್ಯಗಳು ನಡೆಯುವಂಥದ್ದು, ಪ್ರೀತಿ ಪ್ರೇಮ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದು. ಖಂಡಿತ ಈ ವರ್ಷ ಜೂನ್ ಒಳಗಡೆ ಲವ್ ಮ್ಯಾರೇಜ್ ಆಗುವಂಥವ್ರು, ಪ್ರೀತಿ ಮಾಡಿ ಮದುವೆ ಆಗುವಂಥವ್ರಿಗೆ ಖಂಡಿತ ಉತ್ತಮವಾದ ಸಮಯ. ನೋಡಿ, ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ಒಂದು ನಿಮ್ಮ ಒಂದು ತಂದೆ ತಾಯಿ ಪರ್ಮಿಷನ್ ತಗೊಳ್ಳೋಂಥದ್ದು, ಅವರ ಒಂದು ಮಾರ್ಗದರ್ಶನ ತಗೊಳ್ಳೋಂಥದ್ದು, ಅಥವಾ ಹಿರಿಯರ ಮಾರ್ಗದರ್ಶನ ತಗೊಳ್ಳಿ. ನೋಡಿ, ಯಾರಾದರೂ ಪ್ರೀತಿ ಮಾಡಿ ಮದುವೆ ಆಗಿರುವಂಥದ್ದು ವಿಚಾರಿಸಿ ನೋಡಿ, ಈ ಥರ ಇದೆ ಈ ಥರ ಇದೆ ಅಂತ ಡಿಸ್ಕಸ್ ಮಾಡಿ, ತಪ್ಪೇನಿಲ್ಲ. ನಾಳೆ ಸಹ ಮಾಡಿಕೊಂಡು ತೊಂದರೆ ಮಾಡಿ, ತಂದೆ ತಾಯಿಗೂ ತೊಂದರೆ ಮಾಡಿ, ನೀವು ತೊಂದರೆ ಮಾಡ್ಕೊಳ್ಳೋದು ಬೇಡ. ನೋಡು, ಮೊದಲೇ ಆರ್ಥಿಕ ಪರಿಸ್ಥಿತಿ ಇಬ್ಬರು ಕಷ್ಟಪಟ್ಟು ದುಡ್ದು ಸಂಸಾರ ಮಾಡೋದ್ರೆ ತುಂಬ ಕಷ್ಟ. ಏನೋ ದುಡ್ಡು ಕಾಸು ಚೆನ್ನಾಗಿದ್ದೀವಿ, ತಂದೆ ತಾಯಿ ಅನುಕೂಲ ಆಗುತ್ತೆ ಅಂದರೆ ಖಂಡಿತ ಲವ್ ಮ್ಯಾರೇಜ್ ಆಗಿ ಅವರ ಒಂದು ಸಮ್ಮುಖದಲ್ಲಿ ಅರೇಂಜ್ ಮ್ಯಾರೇಜೇ ಆಗಬೇಕು, ಆ ಥರನೇ ಮಾಡ್ಕೊಳ್ಳಿ. ದಯವಿಟ್ಟು ಓಡೋಗಿ ಮದುವೆ ಆಗೋದು ಮತ್ತು ದೂರ ಹೋಗಿ ಮದುವೆ ಆಗೋದು ದಯವಿಟ್ಟು ಮಾಡಬೇಡಿ. ತಂದೆ ತಾಯಿ ಮಾರ್ಗದರ್ಶನ ಮಾಡಿ. ತಂದೆ ತಾಯಿ ಅವರು ನಿಮ್ಮ ಅವ್ರ ಪ್ರಾಣನ ಒತ್ತೆ ಇಟ್ಟು ನಿಮ್ಮನ್ನ ಜನ್ಮ ಕೊಟ್ಟಿರ್ತಾರೆ. ಸೊ ಇಷ್ಟು ವರ್ಷ ಬೆಳೆಸಿರ್ತಾರೆ, ಅವ್ರನ್ನ ಖಂಡಿತ ಬಿಡಬೇಡಿ, ಖಂಡಿತ ಒಳ್ಳೇದಾಗುತ್ತೆ. ಸಿಂಹರಾಶಿ ಒಳ್ಳೆ ಮನಸ್ಸಿರೋಂಥವ್ರು, ಪಾಪ ನೋಡೋಕೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆದರೂ ಕೂಡ ಎಲ್ಲ ಒಂದು ಕಡೆ ತುಂಬ ಒಳ್ಳೆ ಮನಸ್ಸಿದ್ದವನು ಮನಸ್ಸು ಅವ್ರಿಗೆ. ಯಾಕಂದ್ರೆ ಒಂದ್ಸರಿ ನೋಡೋಕ್ಕೆ ಒಳ್ಳೆ ಅಜಾನ್ ಬಾಹು ಥರ ಇರ್ತಾರೆ, ನೋಡಿದ್ರೆ ಕೋಪಿಷ್ಠರಾಗಿರ್ತಾರೆ, ಮುಖ ದಪ್ಪ, ಒಂಥರ ಕಣ್ಣು ಕೆಂಪಿಗೆ ಒಂಥರ ವೀರ ವೀರ ಥರ ಇರ್ತಾರೆ. ಅದು ನೋಡಿದ್ರೆ ಇಲ್ಲಪ್ಪ ಬಂದೇನಾದರೂ ಬೈದೇ ಬಿಡ್ತಾರ, ಹೊಡೆದೇ ಬಿಡ್ತಾರ ಅನ್ನೋ ಥರ ಇರುತ್ತೆ. ಆದರೆ ಒಳ್ಳೆ ಮನಸ್ಸಿರುವಂಥವ್ರು, ಅವ್ರು ಯಾವ ಮನಸ್ಸಿಗೂ ನೋಯಿಸಲ್ಲ. ಅಂದರೆ ಯಾರೇ ಆಗಲಿ ನೋಡೋ, ಅವ್ರ ಸ್ವಂತ ರಿಲೇಷನ್ ಬಂದು ಕೂಡ ಒಂದು ನ್ಯಾಯ ಕೇಳಿದಾಗ ಅವ್ರು ಸರಿಯಾದಾಗೆ ಹೇಳ್ತಾರೆ. ಯಾರು ಅವ್ರು ಯಾರೋ ಗೊತ್ತೇ ಇದ್ದವರು ಕೂಡ ಇದ್ರು ಕೂಡ ಅವ್ರ ಬಗ್ಗೆ ಅವ್ರು ಸರಿ ಮಾಡಿದ್ರೆ ಅವ್ರು ಸರಿ ಅಂತಲೇ ಹೇಳ್ತಾರೆ, ತಪ್ಪು ಮಾಡಿದ್ರೆ ತಪ್ಪು ಅಂತಲೇ ಹೇಳ್ತಾರೆ. ಸಿಂಹರಾಶಿಯವರು ತುಂಬ ಒಂದು ಒಳ್ಳೆ ಮನಸ್ಸಿರುವಂಥವ್ರು. ನೋಡಿ, ನ್ಯಾಯಾಧೀಶರು ಅಂತ ಅನ್ಬೋದು. ಸಿಂಹರಾಶಿಗೆ ಅಧಿಪತಿ ಯಾರೋ ರವಿ ಅಲ್ವಾ? ಅಂದರೆ ನವಗ್ರಹಗಳಿಗೆ ಅಧಿಪತಿ ಯಾರೋ ರವಿ. ರವಿ ಇಲ್ದ್ರೆ ಈ ನವಗ್ರಹಗಳೇ ಇಲ್ಲ. ಹಾಗಾಗಿ ರವಿ ಗ್ರಹ ಯಾವತ್ತೂ ಸುಳ್ಳಿಲ್ಲ. ನೋಡಿ, ರವಿಗೆ ಗುರು ಸಂಬಂಧ ಬಂತಂದ್ರೆ ಜೀವ ಜೀವ ಜೀವಾತ್ಮ ಸಂಯೋಗ ಅಂತ ಹೇಳ್ತೀವಿ. ನೋಡಿ, ರವಿ ಯಾರ ಜಾತಕದಲ್ಲಿ ರವಿ ಮತ್ತು ಗುರು ಜಾತಕದಲ್ಲಿ ಇದ್ದಾನೆ, ನಿಮ್ಮ ಜಾತಕದಲ್ಲಿ ಇದ್ದಾನೆ, ಸಿಂಹರಾಶಿ ಆಗಿದೆ ಅಥವಾ ಸಿಂಹ ಲಗ್ನ ಇತ್ತು ಅಂದರೆ ನಿಮ್ಮ ಹತ್ರ ಒಂದು ದೊಡ್ಡ ಕಂಪ್ನಿ ಇರುತ್ತೆ, ಒಂದು ಒಳ್ಳೆ ಕಂಪ್ನಿ ಇಟ್ಟಿರ್ತೀರ, ಗ್ಯಾರೇಜ್ ಇಟ್ಟಿರ್ತೀರ, ಒಂದು ಆಟೋಮೊಬೈಲ್ಸ್ ಆಗಲಿ ಒಂದು ದೊಡ್ಡ ಕಂಪ್ನಿ ಇಟ್ಟಿರ್ತೀರ. ಸೊ ಖಂಡಿತ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಜೀವಾತ್ಮ ಸಂಯೋಗ ಇತ್ತು, ದಶಮದಲ್ಲಿ ಏನಾದರೂ ರವಿ ಮತ್ತು ಗುರು ಈ ಪ್ರಬಲವಾಗಿ ನಿಂತ್ಕೊಂಡ್ರು ಅಂದ್ರೆ ಖಂಡಿತ ಅನುಕೂಲ ಆಗಿದೆ ಅಂತ.
ಅಥವಾ ರವಿ ಮತ್ತು ಕುಜ ಇದ್ದರು ಖಂಡಿತ ಒಳ್ಳೆ ಒಳ್ಳೊಳ್ಳೆ ಆಫೀಸರ್ ಆಗಿರ್ತಾರೆ, ರಾಜಕೀಯದಲ್ಲಿ ಕ್ಲಿಕ್ ಆಗಿರ್ತಾರೆ, ಅಥವಾ ರಾಜಕೀಯದಲ್ಲಿ ದೊಡ್ಡ ಮಂತ್ರಿಗಳಾಗಿರ್ತಾರೆ. ನೋಡಿ, ಸುಮಾರು ಜ ಸಿಂಹರಾಶಿಯವರೆಲ್ಲ ಮಂತ್ರಿಗಳಾಗಿದ್ದಾರೆ, ಎಷ್ಟೋ ಜನ ಎಷ್ಟೋ ಜನ ಅಧಿಕಾರ ಸ್ಥಾನದಲ್ಲಿದ್ದಾರೆ. ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ನೋಡಿ, ಸಿಂಹರಾಶಿಯವರಿಗೆ ಪ್ರಬಲವಾಗಿ ನಾನು ಹೇಳುವಂಥದ್ದು ಗುರು ಜೂನ್ ಜೂನ್ ತನಕ ನಿಮಗೆ ತುಂಬ ಚೆನ್ನಾಗಿರುವಂಥದ್ದು. ಜೂನ್ ನಂತರ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಅನಾನುಕೂಲತೆ. ನೋಡಿ, ಉಚ್ಚ ಕ್ಷೇತ್ರ ಬರೋದ್ರಿಂದ ಎಲ್ಲೋ ಒಂದು ಕಡೆ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದು. ನೋಡಿ, ಎಷ್ಟೋ ಜನ ಗುರುಸ್ಥಾನಕ್ಕೆ ಹೋಗ್ತೀರಾ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿಲ್ಲ, ಎಷ್ಟೋ ಜನ ಹೋಗೋಕ್ಕಾಗಿಲ್ಲ. ಖಂಡಿತ ಈಗ ಹೋಗಿ ಜೂನ್ ನಂತರ ನಿಮ್ಗೆ ಯೋಗ ಇದೆ. ಮಂತ್ರಾಲಯಕ್ಕೆ ಹೋಗಿ, ಒಂದು ಗುರುಗಳ ಸ್ಥಾನಕ್ಕೆ ಹೋಗಿ, ದೂರ ಪ್ರಯಾಣ ವೈಷ್ಣೋದೇವಿ ಹೋಗುವಂಥದ್ದು, ದೂರ ಪ್ರಯಾಣ ಹೋಗಿ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು ಮಾಡಿ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು ಕೂಡ ನಾವು ಕಾಣ್ತೀವಿ. ಅದರಲ್ಲಿ ವಿಶೇಷವಾಗಿ ಏನಂತಂದರೆ ಅಷ್ಟಮದಲ್ಲಿ ಶನಿ ಇರುವಂಥದ್ದು. ನೋಡಿ, ಶನಿ ಪೂರ್ಣ ವರ್ಷ ನಿಮಗೆ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರ ಪೂರ್ಣ ವರ್ಷ ನಿಮಗೆ ಶನಿ ಮೀನರಾಶಿಯಲ್ಲೇ ಇರುವಂಥದ್ದು. ಅಂದರೆ ನಿಮಗೆ ಅಷ್ಟಮದಲ್ಲಿ ಇರುವಂಥದ್ದು. ಅಷ್ಟಮದಲ್ಲಿ ಇದ್ದರೆ ಏನಾಗುತ್ತೆ ಅಂದರೆ ಕುಟುಂಬದಲ್ಲಿ ಸ್ವಲ್ಪ ಬಿರುಕು, ಕುಟುಂಬದಲ್ಲಿ ಒಂದು ಶೀತಲ ಸಮರ, ದುಡ್ಡು ಕಾಸು ಸಾಲಗಳು ಮಾಡ್ಕೊಳ್ಳುವಂಥದ್ದು. ನೋಡಿ, ಇನ್ನೊಂದು ಹೇಳ್ತೀನಿ, ಸಿಂಹರಾಶಿಯವರು ಅಂದರೆ ಈ ಕುಡಿಯೋ ಒಂದು ಚಟಕ್ಕೆ ಏನಾದರೆ ಬೀಳೋದಿಲ್ಲ. ಆದರೆ ಆದರೆ ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ ಕುಡಿಯೋರು ಚಟ ಸೇರಿಕೊಂಡ್ರೆ ಮತ್ತು ಏನಾದರೂ ಒಂದು ಚಟಕ್ಕೆ ಬ ಒಂದು ಮೊರೆ ಹೋಗುವಂಥ ಸಾಧ್ಯತೆಗಳು, ದಾಸರಾಗುವಂಥ ಸಾಧ್ಯತೆಗಳು ಇರುತ್ತೆ. ಅದರಿಂದ ಸ್ವಲ್ಪ ಆ ಒಂದು ಆ ಒಂದು ಚಟವನ್ನು ಬಿಡುವಂಥದ್ದು ಮಾಡಿ, ಒಳ್ಳೆ ಸ್ನೇಹಿತರ ಜೊತೆ ಒಂದು ವ್ಯವಹಾರ ಮಾಡಿ, ಒಳ್ಳೆ ಸ್ನೇಹಿತರ ಜೊತೆ ಸೇರುವಂಥದ್ದು ಮಾಡಿ. ನೋಡಿ, ದ್ವಿತೀಯದಲ್ಲಿ ಶನಿ, ದ್ವಿತೀಯದಲ್ಲಿ ಅಷ್ಟಮದಲ್ಲಿ ಶನಿ ಇದ್ದೆ ಇತ್ತು ಅಂದರೆ ಒಂದು ಗುಪ್ತ ರೀತಿಯಲ್ಲಿ ದುಡ್ಡುಗಳನ್ನ ಕಳ್ಕೊಳ್ಳುವಂಥದ್ದು, ಯಾವುದೋ ಒಂದು ಗೊತ್ತಿಲ್ಲದಂಗೆ ಏನೋ ಒಂದು ವ್ಯವಹಾರ ಮಾಡ್ತಾರೆ, ಸ್ವಲ್ಪ ತೊಂದರೆ ಆಗುತ್ತೆ. ಅದರಿಂದ ಏನೇ ವ್ಯವಹಾರಗಳಾಗಿದ್ದರೆ ಸ್ವಲ್ಪ ಸಮಾಧಾನವಾಗಿ ಗುರು ಹಿರಿಯರನ್ನ ಮಾರ್ಗದರ್ಶನದೊಂದಿಗೆ ಮೂವ್ ಮಾಡಿ, ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಅದರಿಂದ ನೋಡಿ, ಸಿಂಹರಾಶಿಯಲ್ಲಿ ವಿಶೇಷವಾಗಿ ನಾನು ಹೇಳೋದಂದರೆ ಈ ಮೇ ಏಪ್ರಿಲ್ ಮೇ ಜೂನಲ್ಲಿ ಭಾಳ ಎಚ್ಚರಿಕೆಯಿಂದ ರೀ. ಏನಾಗುತ್ತೆ ಅಂತಂದರೆ ನಿಮಗೇನೆ ಏನೋ ಒಂದು ತಲೆ ಕೆಟ್ಟೋಗುವಂಥದ್ದು, ಮೈಂಡು ತುಂಬ ಬ್ರೈನು ಒಂಥರ ಏನೋ ಒಂಥರ ಬ್ಲೈಂಡ್ ಟ್ಯೂಮರ್ ಬಂದಿರೋ ಥರ ತಲೆನೋವು ಬರುವಂಥದ್ದು, ಒಂಥರ ಹುಚ್ಚೆಂಬುವಂಥದ್ದು, ಏನೋ ಒಂದು ಅನಾನುಕೂಲತೆ ಆಗುವಂಥದ್ದು, ಏನೋ ಒಂದು ಡಿಸಿಷನ್ ರಾಂಗ್ ಡಿಸಿಷನ್ ತಗೊಳ್ಳುವಂಥ ಸಾಧ್ಯತೆಗಳು ಕಾಣ್ತಾ ಇದೆ. ಆದ್ದರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೇಳ್ತೀನಿ, ಈ ಏಪ್ರಿಲ್ ಮೇ ಜೂನ್ ಜುಲೈ ಏನಿದೆ, ಜೂನ್ ತನಕ ಈ ಮೂರು ತಿಂಗಳು ತುಂಬ ಪ್ರಾಬ್ಲಮ್ ಆಗುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ದುಡ್ಡು ಕಾಸು ಕಳ್ಕೊಳ್ಳೋ ಯೋಗ ಇರುತ್ತೆ. ನಿಮ್ಗೆ ಏನು ಡಿಸಿಷನ್ ತೊಗೊಬೇಕಂತಲೇ ಗೊತ್ತಾಗಲ್ಲ. ತುಂಬ ಏನಾದರೂ ಏನಾದರೂ ತೊಂದರೆಗಳು ಬಂದು ಸಿಗಾಕೊಂತಾರೆ, ಯಾವತ್ತೋ ಏನೋ ನಡೆದೋಗಿರುತ್ತೆ, ಆ ತೊಂದರೆಗಳು ನಿಮಗೆ ಈ ತಿಂಗಳಲ್ಲಿ ಬರುತ್ತೆ. ಮಾರ್ಚ್ ಏಪ್ರಿಲ್ ಮೇ ಜೂನಲ್ಲಿ ಈ ಮೂರು ತಿಂಗಳು ತುಂಬ ಹುಷಾರಾಗಿರ್ಬೇಕು. ನಾನು ಹೇಳಿದ್ದು ಬೇಕಂದರೆ ಸತ್ಯ ಆದರೆ ಖಂಡಿತ ನಿಮಗೆ ಆ ಜೂನ್ ನಂತರ ನಿಮಗೆ ಅನುಭವ ಆಗುತ್ತೆ. ಆವಾಗ ನಾನು ನಿಮಗೆ ಮೆಸೇಜ್ ಮಾಡಿ. ಏನಾದರೂ ತೊಂದರೆ ಆಗುತ್ತೆ, ಯಾರಿಂದ ತೊಂದರೆ ಆಗುತ್ತೆ, ಏನಾಗುತ್ತೆ ಗೊತ್ತಿಲ್ಲ. ಒಟ್ಟು ನಿಮಗೆ ಮಾರ್ಚ್ ಏಪ್ರಿಲ್ ಮೇ ಜೂನಲ್ಲಿ ಅದು ಕುಟುಂಬ ಸಂಬಂಧಪಟ್ಟಂಗೆ, ದುಡ್ಡು ಕಾಸು ಸಂಬಂಧಪಟ್ಟಂಗೆ ಏನೋ ಒಂದು ವ್ಯವಹಾರಗಳಲ್ಲಿ ಏನೋ ಒಂದು ಗುಪ್ತ ರೀತಿಯಲ್ಲಿ ತೊಂದರೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಭಾಳ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಜೊತೆಗೆ ಅದೇ ರೀತಿ ಕೂಡ ನಿಮಗೆ May April May June July ಆಗಸ್ಟಲ್ಲೂ ಸ್ವಲ್ಪ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ದುಡ್ಡು ಕಾಸು, ಈ ಕೋರ್ಟು ಕಚೇರಿ, ವ್ಯಾಜ್ಯಗಳಾಗುವಂಥದ್ದು, ಪಂಚಾಯಿತಿಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಭಾಳ ಎಚ್ಚರಿಕೆಯಿಂದ ಇರಿ. ಎರಡನೇ ದಿನ ಅಂತಂದರೆ ನಿಮಗೆ ಅದು ಲಗ್ನದಲ್ಲಿ ಕೇತು ಇರೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸ ಇರುತ್ತೆ. ನೋಡಿ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಗಾಯಗಳು, ಆಕ್ಸಿಡೆಂಟ್ಗಳಾಗುವಂಥ ಸಾಧ್ಯತೆ ಇರುತ್ತೆ. ಯಾವಾಗ ಆಗುತ್ತೆ ಅದು ಕೂಡ ಹೇಳ್ಬಿಡ್ತೀನಿ ನೋಡಿ ನಿಮಗೆ. ಈ August, September, October, November, December ಈ ನಾಲ್ಕು ತಿಂಗಳು ಐದು ತಿಂಗಳು ಭಾಳ ಎಚ್ಚರಿಕೆ ಇರಬೇಕು ನಿಮಗೆ. August, September, October, November, December. December ಹದಿಮೂರನೇ ತನ್ ತನಕನೂ ನಿಮಗೆ ತೊಂದರೆ ಇದೆ. ಡಿಸೆಂಬರ್ ಹದಿಮೂರು, ಡಿಸೆಂಬರ್ ಆಗಸ್ಟ್ ಸೆಪ್ಟೆಂಬರ್ ಆಗಸ್ಟಿಂದ ಹಿಡಿದು ನಿಮಗೆ ಹೆಚ್ಚು ಕಮ್ಮಿ ನಾಲ್ಕೂವರೆ ತಿಂಗಳು ತುಂಬ ತೊಂದರೆ ಇದೆ. ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ. ಯಾರಾದರೂ ಮಾಟ ಮಂತ್ರ ಮಾಡಿಸುವಂಥದ್ದು, ಪ್ರಯೋಗಗಳು ಮಾಡುವಂಥದ್ದು ಭಾಳ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ತೊಂದರೆ ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಪರಿಹಾರವನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ, ಮೊದಲನೇದಾಗಿ ಎಲ್ಲ ಮೀನ ರಾಶಿಯವ್ರಿಗೆ, ಎಲ್ಲ ಸಿಂಹ ರಾಶಿಯವ್ರಿಗೆ ನಾನು ಹೇಳೋದು, ಮನೆಯಲ್ಲೇ ದಿಗ್ಬಂಧನ ಮಾಡಿಸ್ಕೊಳ್ಳಿ. ಮಾಟ ಮಂತ್ರ, ದುಷ್ಟದೋಷ, ಮಾಟು ದೋಟು ದಾಟಗೂ ಕೂಡ ಬರುತ್ತೆ. ದಾಟು ಪ್ರೇತ ಬಾಧೆ ಆಗ್ಬೋದು, ಗ್ರಹ ಕಾಟ ಆಗಿರ್ಬೋದು, ಪ್ರಯೋಗಗಳಾಗಿರ್ಬೋದು, ಮಾಂಡುಕ ಪ್ರಯೋಗ ಆಗಿರ್ಬೋದು, ಶ ಕೂಷ್ಮಾಂಡ ಪ್ರಯೋಗ ಅಂತೀವಿ, ಮತ್ತು ಈ ಥರ ಪಂಪು ಪ್ರಯೋಗ ಅಂತ ಹೇಳ್ತೀವಿ. ಈ ಥರ ಮಾಟ ಮಂತ್ರಗಳು ಏನೇ ಇದ್ರೂ ಕೂಡ ಇದಕ್ಕೆ ಒಂದು ಕೆಲವೊಂದು ಯಂತ್ರಗಳು ಬರುತ್ತೆ, ಧಾರಣೆ ಮಾಡಿ. ಬೆಳ್ಳಿಯಲ್ಲಿ ಒಂದು ಯಂತ್ರ ಬರುತ್ತೆ, ಧಾರಣೆ ಮಾಡ್ಕೊಳ್ಳಿ. ಮತ್ತು ಅಷ್ಟದಿಗ್ಬಂಧನ ಮನೇಲಿ ಒಂದು ಸಣ್ಣ ಪೂಜೆ ಮಾಡಿಸ್ಕೊಳ್ಳಿ. ಇದ್ರ ಜೊತೆಗೆ ಕೆಲವೊಂದು ಹೋಮಗಳು ಮಾಡ್ಕೊಳ್ಳಿ. ನವಗ್ರಹ ಶಾಂತಿ ಮಾಡ್ಕೊಂಡು ನಂತರ ನಮ್ಮ ಹತ್ರ ಬನ್ನಿ, ಅದಕ್ಕೆ ಅಷ್ಟದಿಗ್ಬಂಧನ ಮತ್ತು ಕೆಲವೊಂದು ಯಂತ್ರಗಳನ್ನ ಕೊಡ್ತೀನಿ. ಮನೆಯಲ್ಲಿಟ್ಟು ಪೂಜೆ ಮಾಡಿ. ಖಂಡಿತ ನೋಡಿ, ಏನೇ ಒಂದು ಡ್ಯಾಮೇಜ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ. ಏನೋ ತೊಂದರೆ ಆಗಬೇಕಾಯ್ತು ಕಂಟ್ರೋಲ್ ಆಗುತ್ತೆ. ಖಂಡಿತ ಇದು ನೂರಕ್ಕೆ ನೂರು ಸತ್ಯ ಹೇಳ್ತಾ ಇದ್ದೀನಿ. ಲಗ್ನದಲ್ಲಿ ಕೇತು, ರಾಹು ಕೇತುಗಳನ್ನ ಪರಿಹಾರ ಮಾಡೋದು ಪ್ರತಿನಿತ್ಯ ಅಂದರೆ ಮಂಗಳವಾರದೊತ್ತು ನಾಗರ ಆರಾಧನೆ ಮಾಡುವಂಥದ್ದು, ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂಥದ್ದು, ಸುಬ್ರಹ್ಮಣ್ಯಗೆ ಒಂದು ಧೂಪಗಳನ್ನ ಕೊಟ್ಟು ಬರುವಂಥದ್ದು, ಸುಬ್ರಹ್ಮಣ್ಯಗೆ ಒಂದು ಕುಂಕುಮ ಅರ್ಚನೆ ಮಾಡಿಸುವಂಥದ್ದು, ಸುಬ್ರಹ್ಮಣ್ಯಗೆ ಕೆಂಪು ಕಡಲು ಹೂವು ಕೊಟ್ಟು ಅರ್ಚನೆ ಮಾಡಿಸುವಂಥದ್ದು, ಹಾಲು ಕೊಟ್ಟು ಅಭಿಷೇಕ ಮಾಡಿಸುವಂಥದ್ದು ಮಂಗಳವಾರದೊತ್ತು. ಸೊ ಪ್ರತಿನಿತ್ಯ ನೀವು ಈ ಮಂಗಳವಾರದೊತ್ತು ಮಾತ್ರ ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ಅಥವಾ ನಾಗರಕಲ್ಲಿಗೆ ಹಾಲು ಹಾಕುವಂಥದ್ದು ಮಾಡಿ, ಪ್ರತಿನಿತ್ಯ ಮಾಡಿ. ಯಾಕಂದರೆ ಲಗ್ನದಲ್ಲಿ ರಾಹು ಕೇತು ಇದ್ದರೆ ನಿಮ್ಗೆ ಖಂಡಿತ ತೊಂದರೆ ಮಾಡ್ತಾನೆ. ಸೊ ದಯವಿಟ್ಟು ನೋಡಿ, ಯಾರ ಜಾತಕದಲ್ಲೂ ಇಲ್ಲ ಗುರುಗಳೇ ನನಗೆ ಏನೂ ಆಗಿಲ್ಲ ಅಂತಂದರೆ ಖಂಡಿತ ನಿಮ್ಮ ಜಾತಕ ಪ್ರಬಲವಾಗಿರುತ್ತೆ. ಇಲ್ಲೊಂದು ಕಡೆ ಲಗ್ನದಲ್ಲಿ ಗುರು ಇರುವಂಥದ್ದು ಅಥವಾ ಲಗ್ನದಲ್ಲಿ ಶುಭ ಗ್ರಹಗಳಿತ್ತು, ಬುಧ ಇತ್ತು ಅಂದರೆ ಬುಧ ಇತ್ತು ಯೋಗ ಬರುತ್ತೆ, ರವಿ ಜೊತೆ ಇತ್ತು ಅಂದರೆ ಖಂಡಿತ ಒಂದು ಅನುಕೂಲ ಆಗುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಈಗ ರಾಹು ಸಿಂಹರಾಶಿ ನಾನು ಹೇಳುವಂಥದ್ದು ನಿಮಗೆ ಅದು ಹೇಳೋದಲ್ಲ, ಆ ಸಮಯಗಳಲ್ಲಿ ಬಹಳ ಎಚ್ಚರಿಕೆ ಇರಿ. ಎಲ್ಲೊಂದು ಕಡೆ ಕೋರ್ಟು ಕಚೇರಿ ದುಡ್ಡು ವಿಚಾರದಲ್ಲಿ ಕೂಡ ಹೇಳಿದ್ದೀನಿ ನಿಮಗೆ. April May March April May ಜೂನಲ್ಲಿ ವ್ಯವಹಾರಗಳಲ್ಲಿ ಭಾಳ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೀನಿ. ಆರೋಗ್ಯ ಕಡೆಯಲ್ಲಿ ಎಚ್ಚರಿಕೆ ಇರಲಿ. ಅದು ತುಂಬ ನಿಮಗೆ ಗಾಡಿ ಓಡಿಸ್ಬೇಕಂದ್ರೆ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆ ಕೊಡ್ತಾ ಇರೋದು August, September, October, November, December. ನೋಡಿ, ಪರಿಹಾರ ಪ್ರತಿನಿತ್ಯ ಆದಿತ್ಯ ಹೃದಯ ಪಠಣ ಮಾಡಿ, ಯಾವುದೋ ರಾಮ ರಾಮನ ಮಂತ್ರ ಹೇಳುವಂಥದ್ದು ಮಾಡಿ. ಓಂ ಶ್ರೀ ಓಂ ಶ್ರೀ ಸೂರ್ಯಾಯ ಸಹಸ್ರ ಕಿರಣಾಯ ಇಷ್ಟಾರ್ಥ ಸಿದ್ಧಿಕರಾಯ ಮನೋವಂಚಿತಂ ಪೂರೈ ಪುರ ವಿಜಯ ಜಯಪ್ರದ ಸಮಸ್ತ ದೋಷ ನಿವಾರಣಾಯ ಓಂ ಹ್ರೀಂ ಶ್ರೀಂ ಸೂರ್ಯ ನಮಃ. ಅದು ಏನು ಬರಲಿಲ್ಲ, ಓಂ ಶ್ರೀ ಓಂ ಶ್ರೀ ಸೂರ್ಯಾಯ ನಮಃ ಅಂತ ಹೇಳ್ಕೊಳ್ಳಿ. ಅದು ಸೂರ್ಯನಿಗೆ ಸಂಬಂಧಪಟ್ಟಾಗೆ, ರಾಮನಿಗೆ ಸಂಬಂಧಪಟ್ಟಾಗೆ ಯಾವುದೋ ಒಂದು ಮಂತ್ರ ಹೇಳ್ಕೊಳ್ಳಿ. ಅಥವಾ ಪ್ರತಿನಿತ್ಯ ಆದಿತ್ಯ ಹೃದಯ ಪಠಣೆ ಮಾಡುವಂಥದ್ದು ಮಾಡಿ. ಆಗ್ಲಿಲ್ವಾ ಮೊಬೈಲಲ್ಲಿ ಕೇಳುವಂಥದ್ದು ಮಾಡಿ. ಸೊ ಈ ರೀತಿ ಪ್ರತಿಯೊಂದು ಮನೆಯಲ್ಲಿ ಒಂದು ಸಣ್ಣದಾಗಿ ಪೂಜೆ ಮಾಡ್ಕೊಳ್ಳಿ. ನಿಮ್ಗೆ ಅನುಕೂಲ ಆಯ್ತಾ ಮನೆಯಲ್ಲಿ ದಿಗ್ಬಂಧನ ಸ್ಥಾಪನೆ ಮಾಡ್ಕೊಳ್ಳಿ, ಯಂತ್ರಗಳನ್ನ ಮಾಡಿಸ್ಕೊಳ್ಳಿ. ಮನೆಯಲ್ಲಿ ಒಂದು ಸಣ್ಣದ ವಿಗ್ರಹ ಮಾಡ್ಕೊಡ್ತೀನಿ ಆಂಜನೇಯಿಂದ, ಆಂಜನೇಯನ ಪ್ರತಿನಿತ್ಯ ಸ ಪ್ರಾರ್ಥನೆ ಮಾಡುವಂಥದ್ದು ಮಾಡಿ, ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.